ನಿಂದ್ರಲೇ ಪದ್ದಿ, ಓಡ್ ಓಡ್ ಸಾಕಾಗತೈತಿ. ನಿಂದ್ರಲೇ, ಎಷ್ಟು ಜೋರ ಓಡಾಕತ್ತಿ? ನಾನು ನಿಂತ್ನಂದ್ರ ಎಲ್ಲ ಹೇಳ್ಬಿಡ್ತೀನಿ ಬಂಗಾರಕ್ಕನ ಮುಂದೆ, ಮತ್ತೆ ಮಲ್ಲಿ ಮುಂದನು ಎಲ್ಲ ಹೇಳ್ಬಿಡ್ತೀನಿ. ಏವ ಮಲಕ್ಕನ ಮುಂದೆ ಅದ್ರ ಸಂಬಂಧನ ಓಡ್ಕೊತ ಓಡ್ಕೊತ ಬಂದೆ. ಏವ, ನನಗೂ ದಮ್ ಹತ್ತೈತಿ. ಏನ್ ಅವರು ಬರಾಕತ್ತಾರ ಏನ್ ಈ ಸದ್ ಈಗ ನಿಂದ್ರಸ್ತಾರ ಏವ? ಅದಕ್ಕೆ ಜಲ್ದಿ ಓಡು ಓಡು. ಪದ್ದಿ, ಆಸೆ ಯಾಕೆ ಓಡಾಕತ್ತೀರಿ? ಯವ್ವ ಯವ್ವ ಯವ್ವ, ನನಗೆ ದಮ್ ಹತ್ತಕತ್ತೈತಿ, ನಿಂದ್ರಲೇ, ಹಡ್ಬಿಟ್ಟಾರ. ಏಯ್ ನಿಂದ್ರಲೇ, ಏನ್ ಹಿಂಗೆ ಯಾಕೆ ಓಡಾಕತ್ತೀರಿ? ನನಗೆ ಓಡಿ ಓಡಿ ಸುಸ್ತಾಗಿ ಬಂದ್ ನಿಂತೀನಿ. ಏ ನಿಂದಿರ್ತೆ, ಎಲ್ಲಿ ನಿಂದಿರ್ತೀರ? ಕಲ್ಲಿಗೆ ಹೋಗಿಲ್ಲ ನಿಮಗೆ. ಅಯ್ಯವ್ವ, ಏನ್ ನಾಯಿಗೆ ಮೇನ್ ಹತ್ತಿತ್ತ ನಿಮಗೆ? ಏ ಪದ್ದಿ, ಹಂಗೆ ಓಡಿ ಬಂದ್ರೆ ನಿನ್ ತಕಿನ ಒಂದೇ ಸಮನೆ ಓಡ್ಕೊತ ಓಡ್ಕೊತ ಓಡ್ಕೊತ. ಹಾ, ನಿನಗೆ ಏನಾತಂತ ಆಕೆ ಆಶಿನೂ ಹಿಂದೆ ಓಡಿ ಬಂದ್ಲ, ಆಶಿ ಓಡೋದ್ಲ ಅಂತ ಹಿಂದೆ ಬಂಗಾರಕ್ಕನು ಓಡಿ ಬಂದ್ಲ. ಇವ್ರು ನೀವು ಓಡಾಕತ್ತೀರತ್ತ ಏನಾತ, ನಾನು ಹಿಂದೆ ಓಡ್ಕೊತ ಓಡ್ ಬಂದಲ್ಲಿ ಎಡಿವಿ. ಯವ್ವ, ನನಗೆ ಓಡದಾಗ್ಲಿಲ್ಲ ಬಾ. ಯವ್ವ, ಇಲ್ಲೇ ನಿಂತೆ. ಏನ್ ಸೊಣಗಿನ ಹರಿರಿ, ಏನ್ ಖಬರ ಹರೀರಿ? ಎದಕ್ಕಂತ ಹೇಳಿ ಓಡಕ್ಕಾಗೋದಿಲ್ಲ ನಲ್ಲಿ. ಯವ್ವ, ಅದು ಏನಿಲ್ಲ, ಏನಂದ್ರ ನನಗೆ ಹೇಳ್ಬಾರ್ದು ಹೇಳ್ಬಾರ್ದು ಅನ್ನತೀನಿ, ಆದ್ರೂ ಬಾಯಾಗ ಮಾತಿಂದ್ರಾಕತ್ತಿಲ್ಲ. ಅದು ಐತಲ್ಲ, ಗೆಳತಿ ಓ ಗೆಳತಿ, ನೀ ನನಗ ಪ್ರಮಾಣ ಮಾಡಿದಿ, ಯಾಕ ಹಿಂಗ ಹೇಳತಿ? ಬೇಡ ಪದ್ದಿ ಬೇಡ, ಹೇಳ್ಬೇಡ ಪದ್ದಿ ಹೇಳ್ಬೇಡ, ನೀನು ಹೇಳಿದರ ನಾನು ಸತ್ತೋಗ್ತೀನಿ, ಬೇಡ ಪದ್ದಿ ಹೇಳ್ಬೇಡ. ಯಪ್ಪ, ಹೇಳ್ಬಾಡ್ಲೆ, ಹೇಳಿದೆ ಅಂದ್ರೆ ಬಂಗಾರಕ್ಕ ಹಾಕಾಕೊಂಡು ನಮ್ಗ ಹೊಡಿತಾಳ, ಸುಮ್ನಿರು. ಏ ಹಾಸಿ, ಆಕೆ ಏನ್ ಹಾಡಾಕತ್ತಿ ಅದಕ್ಕಿನ್ ಮುಂದೆ ಹೋಗಿ? ಹಾ, ಏ ಪದ್ದಿ ಹೇಳಿ, ಏನದು ಹೇಳ.
ಅವ್ವ, ಎಷ್ಟು ಕುಡಿದ್ರು ಇನ್ನೂ ಕುಡಿಬೇಕು ಕುಡಿಬೇಕು ಅನಿಸ್ತೈತಿ. ಯಾಕೆ ಹೇಳು? ನನ್ನ ಹೆಂಡತಿ ಕೈಯಾಗ ಆ ಬಂಗಾರಕ್ಕೆ ರೊಕ್ಕ ಕೊಡು ಅಂತೇಳಿ 10,000 ರೂಪಾಯಿ ಕೊಟ್ಟಿದ್ದೆ. ಆ ತವ್ರ ಮನೆ ಅವ್ರ ಅವ್ಗ ಕೊಟ್ಟು ಕಳಿಸ್ಬಿಟ್ಟಾಳು. ಏನು ಮಾಡಲಿ, ಏನು ಮಾಡಲಿ, ಏನು ಮಾಡಲಿ?
ಹಾ, ರೊಕ್ಕ ಇಸ್ಕೊಂಡು ಎಷ್ಟು ದಿನ ಆತ್ ನೀವು? ಒಂದ್ ತಿಂಗಳು 2 ತಿಂಗಳು ಬಡ್ಡಿ ಕೊಟ್ರಿ ಆ ಕಡೆಯಿಂದ ಗಪ್ಪ. ಯಾಕಂದ್ರ ನಾ ಏನು ಕೇಳಕತ್ತಿಲ್ಲ ಅಂತ ಸುಮ್ಮನೆ ಬಿಟ್ರೆ ನೀವು ಇಬ್ರು ಗಂಡ ಹೆಂಡ್ತಿ. ಹಾ, ಆಕಿ ಮಲ್ಲಗಂತ್ರು ಬುದ್ಧಿ ಇಲ್ಲ, ನಿನಗೆ ಬುದ್ಧಿ ಅಲ್ಲ ಗಂಡ್ಸಾಗಿ.
ಯಾರು ಯಾರು ಮಾತಾಡೋರು? ಹಾಂ, ನನಗೆ ಯಾರೂ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಇದು ಒಂದೇ, ಇದು ಒಂದೇ, ಇಲ್ಲೈತಲ್ಲ ಕೈಯಲ್ಲಿ ಇದು ಒಂದೇ. ಯಾರು ನೀವು?
ಯಾರ ಇಲ್ಲಿ ಕಾಣ್ತಕೋದು ನೋಡು, ನಾನು ಬಂಗಾರಕ್ಕ, ಬಡ್ಡಿ ಬಂಗಾರಕ್ಕ.
ಯಾರು?
ಬಡ್ಡಿ ಬಂಗಾರಿ ಬಂಗಾರಿ, ಏಯ್ ಬಂಗಾರಿ, ಯಾರೇ ನೀ ಬುಲ್ಬುಲ್, ಶಿಂಗಾರಿ ಯಾರೇ ನೀ ಬುಲ್ಬುಲ್, ಬಂಗಾರಿ ಬೆಡಗಿನ ಶಿಂಗಾರಿ ಹುಡುಗಿನ ವಿಚಾರಿಸೋದು ಯಾವಲೇ? ಜಿ ಏಕ್ ಜೆ ಗೆ ಗಜ ರಾಡೆ ಗಜ ಗಜ, ಯಾವ ನೀನು ಬಂಗಾರಿ?
ಏನಂದಿ ಈರಪ್ಪ, ಯಾಕ ಜಾಸ್ತಿ ಮಾತಾಡಕತ್ತಿಯಲ್ಲ? ಹಾ, ಕುಡ್ದಿ ಅಂತಂದು ಸುಮ್ಮನೆದೀನಿ, ಇಲ್ಲಿ ಕಂದ್ರ ನಿನ್ ಎದೆ ಮ್ಯಾಗ ಕಾಲನ್ನ ಇಟ್ಟು ಬಿಡ್ತಿದ್ದೆ ನಾನು. ಬಂಗಾರಕ್ಕ, ಏನಿದು? ಹಾ, ನೀ ರೊಕ್ಕ ಇಸ್ಕೊಂಡೆ ಅಂತ ಹೇಳಿ ನನ್ನ ಗಂಡನ ಎದೆ ಮೇಲೆ ಕಾಲಿಡಕ್ ಹೊಕ್ಕಿಯ ನೀನು? ಏನಂತ ತಿಳ್ಕೊಂಡಿ ನಿನ್ನಷ್ಟಕ್ಕೆ ನೀನು? ಹಾ, ಬಾ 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 ಮಲ್ಲವ್ವ, ಇಟ್ಟು ನಿನಗ ಚುರ್ಕ್ ಹತ್ತಕತ್ತೈತಂದ್ರ ರೊಕ್ಕ ಕೊಡ್ಬೇಕವ, ಕೊಟ್ಟು ಮಾತಾಡ್ಬೇಕು. ನಾ ಎದೆ ಮ್ಯಾಗನ ಕಾಲಿಡ್ತೀನಿ, ಕುಂಡಿ ಮ್ಯಾಗನ ಕಾಲಿಡ್ತೀನಿ, ಏನ್ ಮಾಡ್ತಿ? ಹಾ ಹಾ, 3 ತಿಂಗಳಾತು, ಒಂದ್ ಲೀಟರ್ ಬಂದಿರ ಮನಿ ಕಡೆ? ಒಂದ್ ಲೀಟರ್ ಹಸಲು ತಗೋರವ ಬಡ್ಡಿ ಒಂದ್ ಏನಾರು ಕೇಳಿರ ನೀವು? ಹಾ, ನಾವು ಹೋಲ್ಬಿಡು ಪಾಪ ಗಂಡ ಕುಡ್ದ ಅಡ್ಡಾಡ್ತಾನ, ಇದ್ರ ಕಡೆ ರೊಕ್ಕ ಇರಂಗಿಲ್ಲ, ಇದ್ದ ಕೊಡ್ತಾ ಬಿಡು ಅಂತ ಸುಮ್ಮನೆ ಅದೀನಿ. ಮತ್ ನನಗ ಮಾತಾಡ್ತೀಯ? ನಾನು ಈ ಕಾಲಿಡುದಲ್ಲ, ನಾನು ಇಟ್ಕೊಂಡಿನಲ್ಲ, ಆ ಯವ್ವ ನನಗೂ ಬರೇ ಇಟ್ಕೊಂಡಂತನ ಬರ್ತದ ನೋಡು. ಆ ಅದನಲ್ಲ ಕೆಲ್ಸಕ್ಕೆ ಇಟ್ಕೊಂಡಿನಲ್ಲ, ಅವ್ನು ಕರ್ಕೊಂಬಂದು ದೊಡ್ಡದೊಂದು ಕಲ್ ತಗೊಂಬಂದು ತಲೆ ಮ್ಯಾಗ ಹಾಕಿಬಿಡ್ತೀನಿ ನೋಡ್ ಮತ್ತೆ. ಹಾ, ಏನಂತ ತಿಳ್ಕೊಂಡಿರಿ? ಹಾ, ಇನ್ನೊಂದ್ ದಿನ ಬಿಡ್ತೀನಿ, ಇನ್ನೊಂದ್ ತಿಂಗಳ. ಈ ತಿಂಗಳೊಳಗಾಗಿ ನನಗೇನು ಬಡ್ಡಿ ಬೇಕಾಗಿಲ್ಲ, ಅಸಲು ತಂದು ಕೊಡ್ರಿ. ಹಾ, ನಿಮ್ಮ ಮನಿನ ಖಾಲಿ ಮಾಡಿಸ್ತೀನಿ ನೋಡು, ಮನಿ ಪತ್ರ ಐತಿ ನನ್ನ ಕಡೆ, ನೆನಪೈತೆ ಇಲ್ಲ ನಿಮ್ಗೆ? ಬಂಗಾರಕ್ಕ ತಪ್ಪತ್ತು ಯವ್ವ ತಪ್ಪತ್ತು. ನನ್ನ ಗಂಡನ ಎದೆ ಮ್ಯಾಗ ಕಾಲಿಡ್ತೀನಲ್ಲ, ಅದಕ್ಕೆ ಸಿಟ್ನಾಗ ಏನೋ ಅಂದ್ಬಿಟ್ಟೆ. ಇಲ್ಲ, ನಿನಗೆ ನನಗೆ ಒಂದು ತಿಂಗಳು ಟೈಮ್ ಕೊಡು, ಬಡ್ಡಿ ಗಂಟು ಎರಡು ಕೂಡ ತಂದು ಕೊಟ್ಬಿಡ್ತೀನಿ ಯವ್ವ, ತಂದು ಕೊಟ್ಬಿಡ್ತೀನಿ. ಅದಕ್ಕಂತನ ರೊಕ್ಕ ಇಟ್ಟಿದ್ನೆ ಯವ್ವ, ಹೋಗಿ ಕುಡ್ದು ಬಂದಾನ. ಹಾ, ಕೇಳ್ಬೇಕಂದ್ರ ಅವನ 10,000 ರೂಪಾಯಿ ಕೊಟ್ಟಿದ್ದೆ, ಬಡ್ಡಿ ಗಂಟು ಎರಡು ಕೊಟ್ಬಿಡು ಅಂತಂದು ಹಿಂಗ್ ಮಾಡ್ತಾನವ ಬಂಗಾರಕ್ಕ. ಯಾರ ಮುಂದೆ ಹೇಳಿ ನನ್ನ ಕಷ್ಟನ? ಹಾ, ನೀ ನಮ್ಮ ಅಕ್ಕಿದ್ದಂಗ ಯವ್ವ, ಗುಡ್ಡದ ಹೆಂಗ ಊರಿಗೆ ಒಂದು ದೊಡ್ಡ ಆಲದ ಮರ ಇರುತ್ತಲ್ಲ ಹಂಗ ಯವ್ವ, ನೀನು ಎಲ್ಲರಿಗೂ ನೆರಳು ಕೊಡ್ತೀಯ ತಾಯಿ. ಅದಕ್ಕ ನಿನಗ ನಾನು ಯಾವತ್ತೂ ಅಂದಿಲ್ಲ, ಈ ಹಡಿಬಿಟ್ಟಿನ ಸಂಬಂಧ ಹಿಂಗ ಅಂದ್ಬಿಟ್ಟೆ, ತಪ್ಪು ತಿಳ್ಕೊಬೇಡ ಬಂಗಾರಕ್ಕ. ಕಾಲ್ ಮುಗಿಲೆ. ಹಾ, ಕಾಲ್ ಮುಗಿತೀನವ ಯವ್ವ, ತಪ್ಪಾತು. ಹಾ, ಏನ ಬಂದ್ರು ಕಾಲ್ ಮುಗಿಲೆ ಕೈ ಮುಗಿಲೆ ಅಂತ ಬಂದ್ಬಿಡ್ತೀರಿ ನೋಡು. ಹಾ, ನಾನು ಇನ್ನ ಯಾವ್ದಕ್ಕೂ ಬಗ್ಗಂಗಿಲ್ಲ, ಸೀದಾ ತಂದ್ಕೊಡ್ರಿ. ಈಗ ನಾ ಹೊಕ್ಕಿನಿ, ಇರ್ಲಿ ಪಾಪ ಅಂತ ಹೇಳಿ ಬಿಟ್ಟು ಹೋಗಕತ್ತೀನಿ. ಇನ್ನೇಮ್ ಹಿಂಗ ಮಾಡು, ಮನಿ ಖಾಲಿನ ಮಾಡಿಸ್ತೀನಿ, ಹುಷಾರಿರು.
ನೀನು ಸ್ವಲ್ಪ ರುಚಿ ನೋಡ್ತೀಯೇನೋ, ಎಷ್ಟು ರುಚಿ ಐತಿ ಮಲ್ಲವ್ವ. ಕುಡಿ ನೀನು ಸ್ವಲ್ಪ, ಇಬ್ಬರು ಕೂಡಿ ಕುಡಿ ನಡಿ ಮನ್ಯಾಗ ಕೂತ್ಕೊಂಡು ಇಬ್ಬರು. ಹಾಂ, ಏನಾರ ಆಮ್ಲೆಟ್ ಹಾಕು, ಹಾಂ ತಿಂತೀನಿ, ಹಾಂ ತಿಂತೇನ ತಿಂತೇನ. ಯಾಕ ತಲೆ ತಿರ್ಗಾಕತ್ತಲ್ಲ ಮಾರಾಯ.
ಯವ್ವ, ನನ್ ಗಂಡ ಬಿದ್ನಲ್ಲೇ. ಪದ್ದಿ ಆಶಿ ಬಾಲೆ ಹಿಡ್ಕೋ ಬಾ, ಏನಾತ್ ನೋಡ್ ಬಾಲೆ. ಮಲ್ಲಮ್ಮಕ್ಕ, ಏನೂ ಆಗಿಲ್ಲ, ಜಾಸ್ತಿ ಕುಡ್ದಾನಲ್ಲ ಅದಕ್ಕೆ ಬಿದ್ದಾನ ನೋಡಲ್ಲಿ. ಇನ್ನ ನಾಡಿ ಬಡತ ಇನ್ನ ಟಕ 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 ಅಂತ ಬಡ್ಕೊಳಕತೈತಿ. ಬಿದ್ದಾನ, ಈಗ ಎದ್ದು ಬರ್ತಾನ, ಮನಿಗೆ ಹೋಗು, ಯಾಕೆ ಗಾಬ್ರಾಕಿ? ಇದು ಹೊಸದನು, ಮೊನ್ನೆಲ್ಲಿ ಗಟರ್ನೆ ಬಿದ್ದಿದ್ದ ಗೊತ್ತೈತೆ ನಿನಗೆ? ನಾ ಹೇಳಿದ್ದೆ, ಇನ್ನ ಹೋಗಿ ಕರ್ಕೊಂಬಂದು ಜಳಕ ಮಾಡಿಸಿದೆ. ಇವು ಹೊಸದಲ್ಲ, ಹಿಂಗ ಬೀಳ್ತಾನ ನಿನ್ ಗಂಡ. ಹೋಗ್, ಗಾಬ್ರಿ ಆಗ್ಬೇಡ. ಇವ ಬಾರಿ ಶಾಣಿಕಾಗಿ ನೋಡ್ಲೆ ನೀನು, ಯಾವಾಗಿಂದ ಶಾಣಿಕಾದಿ ನೋಡು. ನನ್ನ ಜೊತೆ ಕೂಡಿದ ಮೇಲೆ ನೀನು ಇಷ್ಟು ಶಾಣೆಗೆ ಆಗಬೇಕು. ಯಾಕೆ ಹೇಳು? ನಾನು ಒನ್ನೆ ನೋಡ್ಲಿ ಆಶೆ, ಹೌದಿಲ್ಲ? ಅದಕ್ಕೆ ನೋಡು ಹೆಂಗ ನೀನು ಕಂಡಿಡ್ಬಿಟ್ಟೆ ಅವ ಸತ್ತಿಲ್ಲ ಅಂತೇಳಿ. ಇವ ಜೋರಾಗಿ ಮಾತಾಡ್ಬೇಡ್ಲಿ, ಮತ್ ಮಲ್ಲಮ್ಮಕ್ಕ ಗೊತ್ತಾತಂದ್ರ ನೋಡಲಿ, ಇನ್ನ ಸತ್ತಿಲ್ಲ ಅಂತೀರ ಅಂತಂದು ಜೋರಾಗಿ ಬಾಯ್ನ ಮಾಡ್ತಾಳಕಿ, ಸುಮ್ನಿರು. ಯವ್ವ, ಹೆಂಗ್ ಮಾಡ್ಲಿ? ಇವನ್ನ ಎತ್ಕೊಂಡು ಹೋಗಕ್ ಆಗೋದಿಲ್ಲ ನನಗ. ಯಾರ ಇಲ್ಲಿ ನಿನ್ ಗಂಡನ್ ಕರೀಲೆ, ಕರ್ಕೊಂಡು ಹೋಗುನಂತ. ಹಾ ಪದ್ದಿ, ಆಸಿ, ಇಬ್ರು ಗಂಡದನ್ ಕರೀಲೆ, ಹೋಗಿ ಕರ್ಕೊಂಡ್ ಬರ್ರಿ, ಇವ ಎತ್ಕೊಂಡು ಹೋಗುನಂತ ಮನೆಗೆ. ಯವ್ವ, ಹೆಂಗ ಕಣ್ಣಿಲೆ ಬಿಟ್ಟು ನೋಡಕ್ಕಾಗತ್ತ ಯವ್ವ? ಹಂದಿ ಅಡ್ಡಾಡ್ತಾವ ಬಂದು ಹಂದಿನ ಮಗ್ಳು ಮುಕ್ಕೊಂತವ ಯವ್ವ, ಅದಕ್ಕೆ. ಹೌದ್ಲೆ, ಮೊನ್ನೆ ನಿನ್ ಗಂಡ ಅಲ್ಲಿ ಬಿದ್ದಿದ್ನಲ್ಲ, ಹಂದಿ ಮುತ್ತು ಕೊಡಕತ್ತಿದ್ದು ನಿನ್ ಗಂಡಗೆ, ಲಚ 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 ಅಂತ. <laughs> ಬೇಕಂದ್ರೆ ಕೇಳಲಿ, ಈಗ ಹೇಳ್ತಾನಲ್ಲ ಕೇಳು.
ಯಾಕ್ರಿ ದಾರ್ಯಾಗ ನಿಂತಿರಲ್ಲ? ದಾರಿ ಬಿಡ್ರಿ, ಹೋಗ್ತೀನಿ.
ಅಯ್ಯ ರಾಜಣ್ಣರ, ಚಲೋ ಆತ್ರಿ ಬಂದಿದ್. ನನ್ನ ಗಂಡನ ಎತ್ಕೊಂಡು ಹೋಗಿ ಮನೆಗೆ ಹಾಕಿ ಬರ್ರಿ ಸ್ವಲ್ಪ. ಹಾ ಯಪ್ಪ, ಪುಣ್ಯ ಬರ್ತೈತ್ ನೋಡ ರಾಜಣ್ಣ ನಿನಗ. ಪದ್ದಿ, ನಿನ್ ಗಂಡ ಬಂದ ಈ ಮನೆಗೆ ಹೋಗಿ ಎತ್ಕೊಂಡು ಹಾಕ್ತಾನ ನಿನ್ ಗಂಡ? ಆಗತ್ತಾ ನಿನ್ ಗಂಡನ ಕಡೆ ಅವ್ನ ಎತ್ಕೊಂಡು ಹೋಗೋದು ಮನೆಗೆ? ಏನ್ಲೇ, ನನ್ ಗಂಡನ ಕಡೆ ಪವರ್ ಇಲ್ಲ ಅಂತ ತಿಳ್ಕೊಂಡೇನು? ಹಾ, 10 ಮಂದಿನ ಹೊಡೆದು ಹಿಂಗ ಹಾಕ್ತಾನ, ಗೊತ್ತೈತನ ನಿನಗೆ? ಗೊತ್ತಿಲ್ಲ ಏನ ಅವ್ರದ್ದು ಏನನ್ನೋದು ನನಗ್ ಗೊತ್ತೈತಿ, ಎಷ್ಟು ಶಕ್ತಿ ಐತೆ ಅನ್ನೋದು. ಮತ್ತ ನಿನಗ ಗೊತ್ತಿರ್ಬೇಕು ಅವನ ಶಕ್ತಿ, ನನಗ್ ಗೊತ್ತಿರ್ತೈತೆ ಅಲ್ಲಿ. ಏನ ಮಾತಾಡ್ತಿಲ್ಲ ಹೊಲಸು ಹೊಲಸು, ಚಿ ಚಿ ಚಿ.
ಅಲ್ಲ ಮಕ್ಕ, ನಾನು ಹೊತ್ಕೊಂಡು ಹೋಗಕ್ಕಾಗತ್ತ? ಯವ್ವ ಯವ್ವ ಯವ್ವ, ನನಗೆ ಆಗಂಗಿಲ್ಲ ರೀ ಅಕ್ಕ. ಏನಾರಮ್ಮ ಅನ್ಕೋರಿ, ನಾನು ಈಗಾರ ಶಿವ ಅಂತೇಳಿ ಬಸ್ನ್ಯಾಗ ನಿಂತ್ಕೊಂಡು ಬಂದೀನಿ. ಕಾಲು ಅನ್ನೋದು ಹಗ್ಗಿಟ್ಟು ಹರಿಯಾಕತ್ತಾವ, ನನ್ನ ಆಗಂಗಿಲ್ಲ. ಬೇಕಂದ್ರೆ ಇನ್ನೂ ಮೂರು ಮಂದಿನ ಕರೀರಿ. ಹಾಂ, ಎಲ್ಲರೂ ಒಂದೊಂದು ಪಾರ್ಟ್ಸ್ ಹಿಡ್ಕೊಂಡು ಹೊಕ್ಕೇವಂತ. ಹಾಂ.
ರಾಜಣ್ಣ, ನಿನ್ನ ಕಡೆ ಬಾಳ ಶಕ್ತಿ ಐತಂತ ಯಪ್ಪ, ನಾಲ್ಕೈದು ಮಂದಿನ ಹೊಡೆದು ಹಾಕ್ತಿ ಅಂತ ಒಮ್ಮೆಲ್ಗೆ ಎತ್ಕೊಂಡು ಹೋಗಕ್ಕಾಗೋದಿಲ್ಲನು? ಹಾ, ಹಿಡ್ಕೊ, ಎತ್ಕೊಂಡ್ ನಡಿ. ಪಿಕ್ಚರ್ನ ಹಿಡ್ಕೊಂಡು ಹೋಗಲ್ಲ ಹಿಂಗ ಅನಾಮತನ ಹೆಣ್ಮಕ್ಳನ್ನ ಹಂಗ ಎತ್ಕೊಂಡ್ ನಡಿ.
ಏ, ಸಂಗಣ್ಣನು ಬಂದ, ಮಲ್ಲಣ್ಣನು ಬಂದಲ್ಲ. ಹಾಂ, ಅವ್ರಿಬ್ರನ್ನ ಕರೀರಿ. ಹೆಂಗಾದ್ರೆ ಇನ್ನೂ ಇಬ್ರು ಬಂದರು, ನೀವೊಬ್ರು ಉಸ್ರು ಹಿಡ್ಕೊಂಡು ಹೋಗೋಣಂತ.
ಯಪ್ಪ, ಚಲೋ ಬಂದ್ರಿ ನೋಡು. ಬರ್ರಿ, ಹಿಡ್ಕೊಂಡು ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಬರ್ರಿ ಅಣ್ಣ. ಯಪ್ಪ, ಇಲ್ಲೇ ನಿಂತ್ರ ಹೊತ್ತು ಮುಳುಗುತ್ತೆ. ನಡಿ ನಡಿ, ಹೋಗು ನಡ್ರಿ. ಏನೋ ಹುಡುಗಿ ಬಂದು ನನ್ನ ಮಗಳು ಬಂದ್ ಕಾಯ್ಕೊತ ಕುಂದಿರ್ತೈತೆ ಅಣ್ಣ, ಜಲ್ದಿ ಬರ್ರಿ. ರೀ, ನೀವು ಹೊತ್ಕೊಂಡು ಹೋಗ್ತೀರ? ಆಗತ್ತಾ ನಿಮ್ ಕೈಲಿ?
ಎಲ್ಲೇ ನಾನೇನು ಶಕ್ತಿ ಇಲ್ಲ ಅಂತ ತಿಳ್ಕೊಂಡೆ ಏನು ಹೆಂಗೆ? ಹಾಂ ಹಾಂ, ಎಂತಿಂತ ಜೋಳ ಚೀಲ ಹೊತ್ಕೊಂಡು ಅಡ್ಡಾಡ್ತೀನಿ ಅಂತ ನೀವ ಏನು? ಏ, ಹಿಡ್ಕೊಳ್ಳೋ ಸಂಗ, ಒಯ್ದು ಹೋಗಿನಂತ ಮನೆ.
ಯಪ್ಪ, ನಾನು ಬರ್ತಿದ್ನಪ್ಪ, ನನ್ನ ಕಾಲು ಭಾಳ ಹರಿಯಾಕತ್ತಾವ, ಅದಕ್ಕೆ ನನ್ನ ಕಡೆಯಿಂದ ಈಗ ಆಗೋದಿಲ್ಲ. ನೀವೇ ಹೋಗ್ರಿ, ನಾ ಮನೆಗೆ ಹೋಗ್ತೀನಿ. ಏಯ್ ಬಾ, ಮನೆಗೆ ಹೋಗೋನು ಪದ್ದಿ.
ಓ, ಏನು ವಜ್ಜೆ ಅದನೋ ಮಾರಾಯ ಇವ. ಏನಾರು ತಿಂತಾನೆ ಹೊಟ್ಟಿಗೆ? ದಿನ ಒಂದೊಂದು ಹಂದಿ ತಿಂತಾನೆ, ಏನು ಮಾಡ್ತಾನೆ? ಯಪ್ಪ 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 ಯಪ್ಪ.
ರಾಧಾ, ರಾಧಾ, ನಿಂತ್ಕೋ.
ಯಾಕೆ ಚೇತನ್ ಅವ್ರೆ, ನನಗೆ ನಿಂತ್ಕೊಂತ ಹೇಳಿದ್ರಿ, ಏನಾಯ್ತು?
ರಾಧಾ, ನಡ್ಕೋತ ಯಾಕೆ ಹೋಗ್ತಿ? ಬಾ ಗಾಡಿ ಮೇಲೆ, ನಾನು ನಿಮ್ಮ ಮನೆ ಮುಂದೆ ಆಸೆ ಹೋಗ್ತೀನಿ, ನಿನ್ನ ಡ್ರಾಪ್ ಮಾಡಿ ಹೋಗ್ತೀನಿ. ಬಾ ಕುತ್ಕೋ ಬಾ.
ಬ್ಯಾಡ್ರಿ, ನಿಮ್ಮ ಅವ್ವಾರ ಏನಾರು ನೋಡಿದ್ರಂದ್ರ ಸುಮ್ಮನೆ ದೊಡ್ಡ ರಂಪ ಮಾಡಿಬಿಡ್ತಾರ. ಯಾಕೆ ಸುಮ್ಮನೆ ಇಲ್ಲೇ ಹತ್ರ ಐತಲ್ಲ, ನಡ್ಕೊಂತ ಹೋಗ್ತೀನಿ.
ರಾಧಾ, ನೀ ಏನೋ ಹಂಗೆ ತಿಳ್ಕೊಳಕ್ಕೆ ಹೋಗ್ಬೇಡ. ನಮ್ಮವ್ವ ಈಗ ನಾನು ಇನ್ನು ನೋಡಂಗಿಲ್ಲ. ಬಾ, ಮೆಲ್ಲಕ್ಕೆ ಹೋಗೋಣಂತ ಮಾತಾಡ್ಕೋತ ಬಾ, ಕುಂದ್ರ ಬಾ.
ನನಗೂ ಬರಾಕ್ ಇಷ್ಟನೇ, ಅವ್ರು ಯಾರು ನೋಡಿದ್ರಂದ್ರೆ ಏನಾರು ತಿಳ್ಕೊತಾರ. ಬ್ಯಾಡ್ ಚೇತನ್ ಅವ್ರೆ, ಹೋಗ್ರಿ ನೀವು.
ನನಗೆ ಎಷ್ಟು ಮಂದಿ ಹುಡುಗಿಯರು ನನ್ನ ಕರ್ಕೊಂಡವ್ರಿ ನನ್ನ ಕರ್ಕೊಂಡವ್ರಿ ಅಂತಂದು ಅಂತಾರ. ನಾನು ಒಬ್ಬರನ್ನು ಹೊಳ್ಳಿ ನೋಡಂಗಿಲ್ಲ, ನಾ ಕಿವ್ಯಾಗೂ ಹಾಕೊಳಂಗಿಲ್ಲ. ನಾನು ನಿನ್ಗೆ ಎಷ್ಟು ನಾನು ಮಾತಾಡ್ಸಿದ್ರು ನನ್ನ ಜೊತೆ ನೀನು ಮಾತಾಡಂಗೆ ಇಲ್ಲ. ಇವತ್ತ ನೋಡು ನಿಂತು ಮಾತಾಡಿದ್ದಂದ್ರೆ. ಬಾ ಕುತ್ಕೋ ಬಾ. ನಾನು ನಿನ್ನ ಜೊತೆ ಮಾತಾಡೋಕೆ ಇಷ್ಟಪಡ್ತೀನಿ, ಮಂದಿ ನನ್ನ ಜೊತೆ ಮಾತಾಡೋಕೆ ಇಷ್ಟಪಡ್ತಾರೆ, ಗೊತ್ತೈತೇನ?
ಚೇತನ್ ಅವರೇ, ಮಂದಿ ನಿಮ್ಮ ಜೊತೆ ಮಾತಾಡೋದು ಬರ್ಬೇಕಂತ ಅನ್ಸೋದು ನನಗೇನು ಗೊತ್ತಾಗುತ್ತೆ ಹೇಳ್ರಿ? ಈಗ ನೀವು ಹೇಳಿದ್ರಿ ನನಗೆ ಗೊತ್ತಾತು, ಹೌದಿಲ್ರಿ? ಚೇತನ್ ಅವ್ರೆ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಮ್ಮಮ್ಮ ಈ ಕಡೆ ಬರ್ತಾ ಇರ್ತಾಳ, ಮತ್ತು ಸುಮ್ಮನೆ ನೋಡಿಲ್ಲ ಅಂದ್ರೆ ತಪ್ಪು ತಿಳ್ಕೊಂತಾರ ಯಾರೇ ಆಗಲಿ ನೋಡಿದ್ರಂದ್ರೆ. ಯಾಕೆ ನೀವು ಹೋರಿ, ಮತ್ತು ನಾಳೆಗೆ ಬರ್ತೀನಂತ, ತಪ್ಪು ತಿಳ್ಕೊಬೇಡ್ರಿ.
ರಾಧವ್ರೇ, ಹೋಗ್ಲಿ ಬಿಡ್ರಿ, ನನ್ನ ಗಾಡಿಗೆ ಅದೃಷ್ಟ ಇಲ್ಲ ನೀವು ಕುತ್ಕೊಳ್ಳೋದು. ಇರಲಿ, ನಾಳೆಗೆಲ್ಲ ನೋಡೋಣಂತ. ಇದೇ ಟೈಮ್ಗೆ ಬರ್ತಿರ್ತೀನಿ ನಾನು. ನೀವು ಕೆಲ್ಸಕ್ಕೆ ಹೊಂಟಿರೇನ? ಎಲ್ಲಿ ಹೊಂಟಿರಿ ಕೆಲ್ಸಕ್ಕೆ?
ನಮ್ಮಮ್ಮ ಎದಕ್ಕೆ ನಮ್ಮವ್ವ ಹುಷಾರಿದ್ದಿಲ್ಲತ್ತ, ಅದಕ್ಕೆ ಇಸ್ಕೊಂಡಾಡ್ರಿ ನಿಮ್ಮವ್ರ ಕಡೆ. ಅದಕ್ಕೆ ಹೆಂಗಾರ ಮಾಡಿ ಈ ತಿಂಗಳ ಮುಟ್ಸಿಬಿಡ್ತೀನಿ. ಅದಕ್ಕೆ ಓಟಿನೂ ಮಾಡಕತ್ತೀನಿ, ಎಕ್ಸ್ಟ್ರಾ ಡ್ಯೂಟಿ ಮಾಡಿದ್ರೆ ಜಾಸ್ತಿ ಕೊಡ್ತಾರ, ಹಂಗಾಗಿ ಹೊಂಟೀನಿ ರೀ. ಏನು ಮಾಡಿದ್ರಿ, ನಿಮ್ಮ ಅವ್ವಾರ ಬೇಕು ಕೇಳಬೇಕಲ್ಲ, ಮೊನ್ನೆ ನಿಮ್ಮ ಆಳ್ ಮನುಷ್ಯ ಕರ್ಕೊಂಬಂದು ಹೆಂಗೆ ಬೇಕು ಹಂಗೆ ಮಾತಾಡ್ಯಾರ, ಎದಕ್ಕೆ ಅದ್ರ ಸಂಬಂಧ. ನೀವೇನೋ ತಪ್ಪು ತಿಳ್ಕೊಬೇಡ್ರಿ, ಮತ್ತು ನಿಮ್ಮವ್ರು ಹಿಂಗೆ ಅಂದೆ ಅಂತಂದು. ಕೊಡು ರೊಕ್ಕ ಕೊಡಬೇಕಲ್ರಿ, ಹೌದಿಲ್ರಿ? ಇಸ್ಕೊಂಡಿರ್ತೇವೆ ಅಂದಮೇಲೆ ನೀವು ಕಷ್ಟದಾಗ ಸಹಾಯ ಮಾಡಿರ್ತೀರ, ನಾವು ಇಸ್ಕೊಂಡು ಕುಂದ್ರಕ್ಕಾಗಂಗಿಲ್ಲ ಅದಕ್ಕೆ.